ನಮಸ್ಕಾರ ಸ್ನೇಹಿತರೆ, ಈ ಒಬ್ಬ ಭೂಪ ಮಾಡಿದ ಕೆಲಸ ನೋಡಿದರೆ ಖಂಡಿತ ಬೆಚ್ಚಿ ಬೀಳ್ತೀರಾ. ಹಾಗೆ ಮುಖಕ್ಕೆ ಚೀಮಾರಿ ಹಾಕೋದು ಖಂಡಿತ. ಇವನಿಗೆ ಇಬ್ಬರು ಹೆಂಡತಿಯರು. ಅವರು ಮಾಡಿದ ಕೆಲಸ ಇಲ್ಲಿದೆ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹೌದು, ಈ ಭೂಪನ ಹೆಸರು ದಶರಥ. ಇವನು ಮೂಲತಃ ರಾಯಭಾಗದವನು. ದಶರಥ ಶಂಕರ ಸನದಿ ಎಂದು ಕರೆಯುತ್ತಾರೆ. ಇವನು ಇಪ್ಪತ್ತೆರಡನೇ ವಯಸ್ಸಿಗೆ ಮದುವೆಯಾಗಿದ್ದ. ರಾಯಭಾಗದ ಹುಡುಗಿಯನ್ನೇ ಮದುವೆಯಾದ ಇವನು, ಅವಳ ಹೆಸರು ಸುಂದ್ರ ದಶರಥ ಸನದಿ ಎಂದು. ಇವರ ಮದುವೆಯಾಗಿ ಮೂರೇ ವರ್ಷವೇ ಕಳೆದಿತ್ತು. ಎರಡು ವರ್ಷದವರೆಗೆ ತುಂಬ ಚೆನ್ನಾಗಿ ಸಂಸಾರ ಮಾಡುತ್ತಿದ್ದ ಇವರ ಜೀವನಕ್ಕೆ ಶನಿ ಎಂಟ್ರಿ ಆಗ್ತಾನೆ. ಅಂದರೆ ಸುಂದ್ರಾಳಿಗೆ ತನ್ನ ಪತಿಯ ಮೇಲೆ ಅನುಮಾನ ಉಂಟಾಗುತ್ತದೆ. ಬರು ಬರುತ್ತಾ ಸುಂದ್ರ ತುಂಬ ಚಿಂತೆಗೆ ಬೀಳ್ತಾಳೆ. ಎರಡು ತಿಂಗಳು ಕಳೆಯುತ್ತದೆ. ಅಷ್ಟರಲ್ಲಿ ಅವಳ ಅನುಮಾನ ನಿಜವಾಗುತ್ತೆ. ಅದೇನೆಂದರೆ ದಶರಥ ಎನ್ನುವ ಭೂಪ ಸುಂದ್ರಾಳನ್ನ ಬಿಟ್ಟು ಇನ್ನೊಂದು ಮದುವೆಗೆ ಸಿದ್ಧನಾಗುತ್ತಿದ್ದ. ಆ ಎರಡನೇ ಮದುವೆಗೆ ಸಿದ್ಧನಾಗಿದ್ದ ಆ ಮಹಿಳೆಯ ಹೆಸರು ಲಕ್ಷ್ಮಿ ಎಂದು. ಅವಳೇ ಲಕ್ಷ್ಮಿ ದಶರಥನನ್ನ ನಂಬಿಸಿ ನನ್ನಿಂದ ದೂರ ಮಾಡುತ್ತಿದ್ದಾಳೆ ಎಂದು ಸುಂದ್ರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತಾಳೆ. ಆದರೆ ಆ ಭೂಪ ಗೊತ್ತಿಲ್ಲದೆ ಎರಡನೇ ಮದುವೆಯನ್ನ ಆಗಿಬಿಟ್ಟಿದ್ದಾನೆ ಎಂದು ಪೊಲೀಸರು ಪತ್ತೆ ಹಚ್ಚುತ್ತಾರೆ. ದಶರಥನಿಗೆ ಈಗ ಮೊದಲನೇ ಪತ್ನಿ ಸುನಂದರ ಬೇಡವಾಗಿದ್ದಾಳೆ. ಈಗ ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಮುಂದೆ ಏನಾಗುತ್ತದೆ ಎಂದು ಕಾದು ನೋಡಬೇಕು. ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.